ಪ್ರಜ್ವಲ್ ರೇವಣ್ಣ ಅವರಿಗೆ ಒಳ್ಳೆಯದಾಗಲಿ ಅಂತಲೂ ಕೂಡ ಕೇಳಿಕೊಂಡು ಇವತ್ತು ವೇದಿಕೆಯ ಮೇಲೆ ತಮ್ಮನ್ನ ಮಾತಾಡ್ತಾ ಇದ್ದೀನಿ ಜನರ ಜೊತೆ. ಇವತ್ತು ದೇಶದ ಸಂಸತ್ತಿಗೆ ಚುನಾವಣೆ ನಡೀತಾ ಇದೆ. ದೇಶದ ಸಂಸತ್ತಿಗೆ ಚುನಾವಣೆ ನಡೀತಾ ಇದೆ. ಜಗತ್ತಿನ ಅತ್ಯಂತ ಎತ್ತರದ ಜನತಂತ್ರ ವ್ಯವಸ್ಥೆಯನ್ನು ಒಪ್ಪಿ ಅಪ್ಪಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಭಾರತದ ಸಂಸ್ಥೆಗೆ ಇವತ್ತಿನ ದಿವಸ ಚುನಾವಣೆ. ಈ ಚುನಾವಣೆ ಅಂತಿಂತ ಚುನಾವಣೆ ಅಲ್ಲ. ಭಾರತದಲ್ಲಿ ಬದುಕು ಮಾಡುತ್ತಿರುವ ಎಲ್ಲ ಜಾತಿ, ಜನಾಂಗ, ಧರ್ಮ, ಭಾಷಿಕರ ಬದುಕನ್ನ, ಭವಿಷ್ಯವನ್ನು ರೂಪಿಸ್ತಕ್ಕಂಥ ಚುನಾವಣೆ. ಯಾಕೆಂತಂದ್ರೆ ಸರ್ಕಾರಗಳು ತಾನೇ ನಮಗೆ ಕಾರ್ಯಕ್ರಮಗಳನ್ನು ಕೊಡುವಂಥದ್ದು. ಅಂತಹ ನಮ್ಮ ಬದುಕಿನ ಭವಿಷ್ಯದ ಕಾರ್ಯಕ್ರಮವನ್ನು ರೂಪಿಸುವಂಥ ಚುನಾವಣೆ ಪ್ರಾರಂಭ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಮತ ಚಲಾಯಿಸುವುದು ಅಷ್ಟೇ ಅಲ್ಲ, ಮತ ಯಾಕಾಗಿ ಎನ್ ಡಿ ಎ ಪರವಾಗಿ ಚಲಾಯಿಸಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಮತದಾರರಿಗೆ ಅರಿವು ಮೂಡಿಸುವುದರ ಮೂಲಕ ನಾವು ಚುನಾವಣಾ ಪ್ರಚಾರದಲ್ಲಿ ತೊಡಗಬೇಕಾಗುತ್ತೆ. ಬಹುಶಃ ಪ್ರಜ್ವಲ್ ರೇವಣ್ಣವರು ಬಹಳ ಯುವಕ, ಈಗಾಗಲೇ ಸಂಸತ್ತಿನ ಸದಸ್ಯನಾಗಿ ಅಪಾರವಾದಂಥ ಅನುಭವವನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಎರಡನೇ ಬಾರಿಗೆ ಅವರ ಅವಕಾಶವನ್ನು ಕೇಳಿ ಇವತ್ತು ಮತ್ತೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣ ರೇವಣ್ಣವರು ನಮ್ಮ ಅಳಿಯ, ನಮ್ಮ ಕೆ ಆರ್ ನಗರದ ಅಳಿಯ ಅವರು. ಪ್ರಜ್ವಲ್ ರೇವಣ್ಣನು ಕೂಡ ನಮ್ಮ ಮೊಮ್ಮಗ. ಹಾಗಾಗಿ ನಾನು ಅತೀವ ಪ್ರೇಮದಿಂದ, ವಿಶ್ವಾಸದಿಂದ ಇವತ್ತು ನಾನು ಕೂಡ ತಮ್ಮನ್ನು ಬೇಡ್ಕೋಬೇಕು ಅವ್ರ ಪರವಾಗಿ ಅಂತಕ್ಕಂಥದ್ದಕ್ಕೆ ಇತಿಹಾಸ ಪ್ರಸಿದ್ಧ ರಾಮನಾಥಪುರಕ್ಕೆ ನಾನು ಬಂದಿದ್ದೇನೆ. ನನಗೆ ಅರಕಲಗೂಡು ನಮ್ಮ ಅಣ್ಣಾಳ್ ನಂಜೇಗೌಡರಿದ್ರು, ಆಗಿಂದನೂ ಕೂಡ ನನಗೆ ಪರಿಚಯ. ನಂತರ ಮಂಜು ಮಂಜು ಹೆಂಡತಿ ಜಿಲ್ಲಾ ಪಂಚಾಯತ್ ನಿಂತಿದ್ದಾಗ ತಾರಾ, ನಾನು ಬಂದು ಪ್ರಚಾರ ಮಾಡಿದ್ದೇನೆ. ಮತ್ತು ಸೋಂಪುರ ಈ ಭಾಗದಲ್ಲೆಲ್ಲ ಕೂಡ ನನ್ನ ಬಂಧುಗಳಿರ್ತಕ್ಕಂಥ ಊರು. ಹಾಗಾಗಿ ಇವತ್ತು ನನಗೆ ಪರಿಚಿತ ಇರ್ತಕ್ಕಂಥ ಈ ಸೋಮನಾಥಪುರದಲ್ಲಿ ನಮ್ಮ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣವ್ರ ಪರವಾಗಿ ಪ್ರಚಾರ ಮಾಡೋದಕ್ಕೆ ನಾವು ಇವತ್ತಿನ ದಿವಸ ಬಂದ್ವಿ.
ಇವತ್ತು ಇಡೀ ದೇಶದಲ್ಲಿ ಒಂದು ರಾಜಕೀಯ ಧ್ರುವೀಕರಣ ಆಗ್ತಾ ಇದೆ. ನಮ್ಮ ನಮ್ಮಲ್ಲಿರ್ತಕ್ಕಂಥ ಸಂಘರ್ಷಗಳು, ಚರ್ಚೆಗಳು, ಒಳಮಾತುಗಳು, ವೇದನೆಗಳು ಇವೆಲ್ಲವನ್ನೂ ಕೂಡ ಮರೆತು ದೇಶದ ಹಿತದೃಷ್ಟಿಯಿಂದ ಹಲವಾರು ಪಕ್ಷಗಳು ಒಂದು ಕಡೆ ಸೇರ್ತಕ್ಕಂಥ ರಾಜಕೀಯ ಧ್ರುವೀಕರಣ ಹಿಂದೆಂದೂ ಆಗದಿರುವಷ್ಟು ಹೆಚ್ಚಾಗಿ ಆಗ್ತಾ ಇದೆ. ಹಾಗಾಗಿ ಆ ರಾಜಕೀಯ ಧ್ರುವೀಕರಣದಲ್ಲಿ ನಾನು ಕೂಡ ಒಬ್ಬ ಅಂತಕ್ಕಂಥದ್ದನ್ನು ನಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಹೌದು, ನಾನು ಬಿ ಜೆ ಪಿಯ ವಿಧಾನ ಪರಿಷತ್ತಿನ ಸದಸ್ಯ. ನಾನು ನನಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಾಯ ಮಾಡಿದಂಥವರು ಎಚ್ ಡಿ ದೇವೇಗೌಡರು. ನಾನು ಪಾರ್ಲಿಮೆಂಟಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಗೆದ್ದು ಪಾರ್ಲಿಮೆಂಟಿಗೆ ಬಂದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಪಕ್ಷದವರಿಂದಲೇ ಸೋತೆ. ಆ ನಂತರದಲ್ಲಿ ನಾನು ಕೆ ಆರ್ ನಗರದಲ್ಲಿ ನಾನು ಬೇರೆ ಬೇರೆ ಪುಸ್ತಕಗಳು ಬರೆಯೋಕ್ಕೆ ಶುರು ಮಾಡಿದೆ. ಯುರೋಪ್ ಕಂಟ್ರಿಯಲ್ಲಿ ತಿರುಗಾಟ ಮಾಡ್ಕೊಂಡು ಬಂದೆ. ಅಲ್ಲಿ ದೇಶದ ಸಂಸತ್ತಿನ ಬಗೆಗೆ ಪುಸ್ತಕಗಳು ಒಂಬತ್ತು ಪುಸ್ತಕ ಬರೆದಿದ್ದೀನಿ. ಇನ್ನೊಂದು ಪುಸ್ತಕ ಜುಲೈ ಇಪ್ಪತ್ತೊಂದಕ್ಕೆ ಬಸವೇಶ್ವರ ಸನ್ನಿಧಾನದಲ್ಲಿ ಲಂಡನ್ನಲ್ಲಿ ಅದನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ಜಗತ್ತಿನ ಸಂಸತ್ತಿನ ಬಗೆಗೆ ಅಪಾರವಾದಂಥ ಅನುಭವವನ್ನು ನಾನು ಇಟ್ಕೊಂಡಿರ್ತಕ್ಕಂಥ. ಆವಾಗ ದೇವೇಗೌಡರು ನನಗೆ, ವಿಶ್ವನಾಥ್, ಸುಮ್ಮನೆ ಯಾಕಪ್ಪ ನಿನ್ನ ಅನುಭವ ಹಾಳು ಮಾಡ್ಕೊತಾ ಇದೆಯಾ, ನನ್ನ ಜೊತೆಗೆ ಯಾಕೆ ಬರಬಾರ್ದು ನೀನು, ಹೇಗೆ ಸರ್ ಅಂತ, ನೀನು ನನ್ನ ಜೊತೆಗೆ ಬಾ ಸಾಕು ಅಂತಂತ ಹೇಳಿ ಆವತ್ತಿನ ದಿವಸ ನನ್ನನ್ನು ಯಾವುದೇ ಅಧಿಕಾರ ಕುರ್ಚಿಗಳಿಲ್ದಂಥ ನನ್ನನ್ನು ಆವತ್ತಿನ ದಿವಸ ಅವರು ಹುಣಸೂರಿಗೆ ಕರ್ಕೊಂಡೋಗಿ ಹುಣಸೂರಿಂದ ಜೆ ಡಿ ಎಸ್ ಟಿಕೆಟ್ ಕೊಟ್ಟು ಆರ್ಥಿಕವಾಗಿಯೂ ಕೂಡ ಸಹಾಯ ಮಾಡಿ, ಆ ವಯಸ್ಸಿನಲ್ಲಿ ಹುಣಸೂರು ಬಿಸಿಲಲ್ಲಿ ಬಂದು ತಿರುಗಾಟ ಮಾಡಿ ನನ್ನನ್ನು ಆವತ್ತು ಗೆಲ್ಲಿಸಿ ಹುಣಸೂರಿಂದ ಶಾಸಕನನ್ನಾಗಿ ಮಾಡಿದ್ರು. ಶಾಸಕನನ್ನಾಗಿ. ಅದಷ್ಟೇ ಅಲ್ಲ, ನಾನು ಅವರು ಕೂತು ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹಲವಾರು ವಿಚಾರಗಳ ಬಗ್ಗೆ, ರಾಜ್ಯ ಮತ್ತು ದೇಶದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ವಿಶ್ವನಾಥ್, ನೀನು ಯಾಕೆ ಜೆ ಡಿ ಎಸ್ ರಾಜ್ಯಾಧ್ಯಕ್ಷ ಆಗಬಾರ್ದು, ನಾನು ಮಾಡ್ತೀನಿ, ನೀನು ನಿರ್ವಹಿಸಬೇಕು ಅದನ್ನು. ಆಗಲಿ ಸರ್, ಆಗಲಿ. ನನ್ನ ರಾಜ್ಯಾಧ್ಯಕ್ಷನನ್ನು ಕೂಡ ಮಾಡಿದ್ರು ಜೆ ಡಿ ಎಸ್ಗೆ. ಆದರೆ ನಂತರದ ರಾಜಕೀಯ ಧ್ರುವೀಕರಣದಲ್ಲಿ, ರಾಜಕೀಯದ ತುಮುಲದಲ್ಲಿ, ರಾಜಕೀಯ ಜಂಜಾಟದಲ್ಲಿ ಏನೆಲ್ಲ ಆಗಿ ಹೋಯಿತು, ಏನೆಲ್ಲ ಆಗಿ ಹೋಯಿತು.
ನಾನೀಗ ಭಾರತೀಯ ಜನತಾ ಪಕ್ಷದ ವಿಧಾನ ಪರಿಷತ್ತಿನ ಸದಸ್ಯನಾಗಿದ್ದೇನೆ. ಹೌದು, ಇವತ್ತು ನನಗೆ ಬಹಳ ಬಹಳ ನನಗೆ ಯಾಕೆಂದ್ರೆ ಒಂದು ಒಂದು ಅವಕಾಶ ನನಗೆ ನನಗೊಂದು ಅವಕಾಶ. ಏನು ಅವಕಾಶ ಅಂತ ಅಂದರೆ, ನನಗೆ ಏನೇನೂ ಇಲ್ಲ ಅಂತಂದ ಸಂದರ್ಭದಲ್ಲಿ ದೇವೇಗೌಡರು ನನ್ನನ್ನು ಕರ್ಕೊಂಡು ಹೋಗಿ ನನಗೆಲ್ಲ ರೀತಿಯನ್ನು ಸಹಾಯ ಮಾಡಿ ನನಗೆ ಒಂದು ಅವಕಾಶ, ಜವಾಬ್ದಾರಿಯನ್ನು ಹೊರಿಸಲು ಕೊಟ್ಟಂತ ದೇವೇಗೌಡರ ಕುಟುಂಬದ ಋಣ ತೀರಿಸಬೇಕಾಗಿದೆ ನಾನು. ಅದಕ್ಕೋಸ್ಕರ ನಾವು ಈ ಪ್ರಜ್ವಲ್ ರೇವಣ್ಣ, ಯಾಕೆಂದ್ರೆ ಮನುಷ್ಯನಿಗೆ ಏನಿರ್ತದೋ ಬಿಡ್ತದ್ರಿ, ಉಪಕಾರ ಸ್ಮರಣೆ ಇಲ್ಲ ಅಂತ ಅಂದ್ರೆ ಮನುಷ್ಯನಿಗೆ ಅವನು ಮನುಷ್ಯನು ಕೂಡ ಆಗ್ಲಾರ. ಹಾಗಾಗಿ ಇವತ್ತು ದೇವೇಗೌಡರ ಕುಟುಂಬದ ಉಪಕಾರ ಸ್ಮರಣೆಯನ್ನು ಹಾಸನದಲ್ಲೂ ಕೂಡ ಮತ್ತು ಮಂಡ್ಯದಲ್ಲೂ ಕೂಡ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ನಾನು ಕ್ಯಾನ್ವಾಸನ್ನು ತೊಡಗಿಸ್ಕೊಂಡು ನನ್ನ ಉಪಕಾರ ಸ್ಮರಣೆಯನ್ನ ಮಾಡುವಂಥದ್ದಕ್ಕೆ ಇವತ್ತಿನ ದಿವಸ ನಾನು ಇಲ್ಲಿ ತಮ್ಮ ಮುಂದೆ ನಿಂತಿದ್ದೇನೆ. ಈಗ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದ.